ಅಮೆರಿಕದಲ್ಲಿ ಭಾರತೀಯರಿಗೆ ಸಂಕಷ್ಟ, H-1B ವೀಸಾ ಹೆಸರಿನಲ್ಲಿ ದ್ವೇಷ. H-1B visa, IT, medicine, AI, startup ಇವೆಲ್ಲವೂ ಒಂಥರ ಸಿಕ್ಕಾಪಟ್ಟೆ ಟ್ರೆಂಡ್ ಇರೋ ಪದಗಳು. ಒಂದಲ್ಲ ಒಂದು ರೀತಿಯಲ್ಲಿ ಅಮೆರಿಕದೊಂದಿಗೆ ಬೆಸೆದುಕೊಂಡಿರೋದು ಭಾರತೀಯರಿಗೆ, ಅದರಲ್ಲೂ ವಿಶೇಷವಾಗಿ IT ಉದ್ಯೋಗಿಗಳಿಗೆ ಫಸ್ಟ್ ಫೇವರೇಟ್ US. ಆದರೆ ಇತ್ತೀಚಿನ ದಿನಗಳಲ್ಲಿ ಟೆಕ್ಸಾಸ್ನಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಅಲ್ಲಿರುವ ಭಾರತೀಯರಲ್ಲಿ ಆತಂಕ ಮೂಡಿಸಿವೆ. ಟೆಕ್ಸಾಸ್ನ ಸಾರಾ ಗೊಂಜಾಲೆಸ್ ಎಂಬ ಮಹಿಳೆ ಮಾಡಿದ ಒಂದು ಎಕ್ಸ್ಪೋಸ್ ವಿಡಿಯೋ ಈಗ ಅಮೆರಿಕದಲ್ಲಿರುವ ಭಾರತೀಯ ಸಮುದಾಯ ಮತ್ತು ಸ್ಥಳೀಯ ಅಮೆರಿಕ ಫಸ್ಟ್ ಕಾರ್ಯಕರ್ತರ ನಡುವೆ ಭಾರಿ ಹಗ್ಗ ಜಗ್ಗಾಟಕ್ಕೆ ಕಾರಣವಾಗಿದೆ. H-1B ವೀಸಾದ ಹೆಸರಿನಲ್ಲಿ ವಂಚನೆ ನಡೆಯುತ್ತಿದೆ ಅಂತ ಸಾರಾ ವಿಡಿಯೋ ಮೂಲಕ ಆರೋಪಿಸಿದ್ದಾರೆ. ಆದರೆ ಭಾರತೀಯ ಸಂಘಟನೆಗಳು ಇದನ್ನ ತೀವ್ರವಾಗಿ ಖಂಡಿಸಿವೆ. ಅಷ್ಟಕ್ಕೂ ಆ ವಿಡಿಯೋದಲ್ಲಿ ಏನಿದೆ? ಭಾರತೀಯರನ್ನ ಗುರಿ ಮಾಡಲಾಗ್ತಿದೆಯಾ ಅಥವಾ ನಿಜವಾಗಿಯೂ ಅಲ್ಲಿ H-1B ಹೆಸರಿನಲ್ಲಿ ಅಕ್ರಮ ನಡೀತಿದೆಯಾ? ಈ ಎಲ್ಲದರ ಬಗ್ಗೆ ಒಂದು ವಿವರ ಈ ವಿಡಿಯೋದಲ್ಲಿದೆ. H-1B ಬಗ್ಗೆ ರಿಯಾಲಿಟಿ ಚೆಕ್, ಮನೆಯಲ್ಲೇ ನಡೆಯುತ್ತಿದೆಯಾ ಕಂಪನಿ? ಸಾರಾ ತಮ್ಮ ವಿಡಿಯೋ ಎಕ್ಸ್ಪೋಸ್ ನಲ್ಲಿ ಪ್ರಮುಖವಾಗಿ ಎರಡು ಕಂಪನಿಗಳನ್ನ ಗುರಿಯಾಗಿಸಿಕೊಂಡಿದ್ದಾರೆ. 3 ಬೀಸ್ ಟೆಕ್ನಾಲಜೀಸ್ ಮತ್ತು ಕ್ವಿಬಿಟ್ಸ್ ಟೆಕ್ ಸಿಸ್ಟಮ್. ಸಾರಾರವರ ವಾದದ ಪ್ರಕಾರ ಈ ಕಂಪನಿಗಳು ನೂರಾರು H-1B ಉದ್ಯೋಗಿಗಳನ್ನ ನೇಮಿಸಿಕೊಳ್ಳುತ್ತವೆ ಎಂದು ದಾಖಲೆಗಳಿವೆ. ಆದರೆ ಅವರು ಈ ಕಂಪನಿಗಳ ಅಧಿಕೃತ ವಿಳಾಸಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಯಾವುದೇ ಕಚೇರಿ ಇರಲಿಲ್ಲ. ಬದಲಾಗಿ ಅಲ್ಲಿ ಬರೀ ಮನೆಗಳಿದ್ದವು ಅಥವಾ ಖಾಲಿ ಜಾಗವಿತ್ತು. ಇಲ್ಲಿ ಯಾವುದೇ ಕೆಲಸ ನಡೆಯುತ್ತಿಲ್ಲ, ಇದು ಕೇವಲ ಕಾಗದದ ಮೇಲಿರುವ ಕಂಪನಿಗಳು ಅಂತ ಅವರು ಆರೋಪಿಸಿದ್ದಾರೆ. ವಿಶೇಷವಾಗಿ 3 ಬೀಸ್ ಟೆಕ್ನಾಲಜೀಸ್ ಕಂಪನಿಯ ವೆಬ್ಸೈಟ್ನಲ್ಲಿರುವ ಫೋನ್ ನಂಬರ್ಗಳು ಭಾರತದ ನಂಬರ್ಗಳಾಗಿವೆ ಮತ್ತು ಅದರ ವಿಳಾಸ ತೆಲಂಗಾಣದಲ್ಲಿದೆ ಅನ್ನೋದನ್ನ ಅವರು ಪತ್ತೆ ಹಚ್ಚಿದ್ದಾರೆ. ಆ ಕಂಪನಿಯ ನಿರ್ದೇಶಕರ ಹೆಸರನ್ನ ಅವರು ಬಹಿರಂಗಪಡಿಸಿದ್ದಾರೆ. ಈ ವಿವಾದದ ಅತ್ಯಂತ ಸ್ಫೋಟಕ ಹಂತ ಎಂದರೆ ಸಾರಾರವರು ಹರಿ ಮಣಿರಾಜು ಎಂಬುವರ ಮನೆಗೆ ಹೋದಾಗ ನಡೆದ ಘಟನೆ. ಹರಿರವರು ಕ್ಯೂಬಿಟ್ಸ್ ಕಂಪನಿಯ ವೀಸಾ ಸಂಪರ್ಕ ವ್ಯಕ್ತಿ. ನಿಮ್ಮ ಮನೆಯಿಂದ 12 H-1B ನೌಕರರು ಕೆಲಸ ಮಾಡುತ್ತಿದ್ದಾರೆಯೇ ಎಂದು ನೇರವಾಗಿ ಪ್ರಶ್ನಿಸಿದ್ದರು. ಇದರಿಂದ ಗಾಬರಿಗೊಂಡ ಹರಿರವರು ತಕ್ಷಣ 911ಗೆ ಕರೆ ಮಾಡಿ ಪೊಲೀಸರ ಸಹಾಯ ಕೋರಿದರು. ಯಾರೋ ಬಂದು ತನ್ನ ಬಾಗಿಲು ಬಡಿಯುತ್ತಿದ್ದಾರೆ, ನನಗೆ ಬೆದರಿಕೆ ಹಾಕುತ್ತಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಎಂದು ಅವರು ಫೋನ್ನಲ್ಲಿ ಕೇಳಿಕೊಂಡರು. ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಅಮೆರಿಕದ ಫಸ್ಟ್ ಕಾರ್ಯಕರ್ತರು ಹರಿರವರ ವಿರುದ್ಧ ಮುಗಿಬಿದ್ದರು. ನೀವು ಯಾವುದೇ ತಪ್ಪು ಮಾಡದಿದ್ದರೆ ಪೊಲೀಸರನ್ನು ಯಾಕೆ ಕರೆದ್ರಿ, ಯಾಕೆ ಸ್ಪಷ್ಟನೆ ಕೊಡಲಿಲ್ಲ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ಈ ಆರೋಪಗಳಿಗೆ ಭಾರತೀಯ ಅಮೆರಿಕನ್ ಅಡ್ವೊಕೆಸಿ ಕೌನ್ಸಿಲ್ನ ಸಹಸ್ಥಾಪಕ ರಾಜೀವ್ ಶರ್ಮಾ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಅವರ ಪ್ರಕಾರ ಅಮೆರಿಕದಲ್ಲಿ ಸ್ವಂತ ಮನೆಯ ವಿಳಾಸದಲ್ಲಿ ಉದ್ಯಮ ಪ್ರಾರಂಭಿಸುವುದು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ. ಆಪಲ್, ಗೂಗಲ್, ಅಮೆಜಾನ್ ಮತ್ತು ಡಿಸ್ನಿಯಂತಹ ದೈತ್ಯ ಕಂಪನಿಗಳು ಕೂಡ ಗ್ಯಾರೇಜ್ಗಳಲ್ಲಿ ಅಥವಾ ಮನೆಯಲ್ಲೇ ಶುರುವಾದವು ಎಂಬುದನ್ನ ಅವರು ನೆನಪಿಸಿದ್ದಾರೆ. ಹೇಗೆ ಕೆಲಸ ಮಾಡುತ್ತೆ H-1B staffing? ಟೆಕ್ಸಾಸ್ನಲ್ಲಿ ಭಾರತೀಯ ವಿರೋಧಿ ಧೋರಣೆ. ಭಾರತೀಯ ಮೂಲದವರು ಅಷ್ಟೇ ಅಲ್ಲ, ಅಮೆರಿಕದ ಉದ್ಯಮಿ ಜೇಮ್ಸ್ ಬ್ಲಂಟ್ ರವರು ಸಾರಾಗೆ H-1B staffing ಹೇಗೆ ಕೆಲಸ ಮಾಡುತ್ತದೆ ಎಂಬ ಅರಿವಿಲ್ಲ ಎಂದು ಟೀಕಿಸಿದ್ದಾರೆ. H-1B staffing ಕೆಲಸಗಳಲ್ಲಿ ಕೆಲವು ನಿಯಮಗಳಿವೆ. ಅವುಗಳು ಏನಂದ್ರೆ, ಮೊದಲೇನು LCA ವಿಳಾಸ ಕಂಪನಿಯ ನೋಂದಾಯಿಸುವ ವಿಳಾಸ ಮನೆಯದ್ದಾಗಿದ್ದರೂ ಕೆಲಸ ಮಾಡುವ ಸ್ಥಳ ಬೇರೆಯೇ ಇರಬಹುದು. ಎರಡನೇದು, ಕಾಂಟ್ರಾಕ್ಟಿಂಗ್ IT ಕಂಪನಿಗಳ ಪರವಾಗಿ ಸ್ಟಾಫಿಂಗ್ ಕಂಪನಿಗಳು ಕೆಲಸಗಾರರನ್ನು ನೇಮಿಸುವುದು ಅಮೆರಿಕದ IT ಕ್ಷೇತ್ರದ ಬೆನ್ನೆಲುಬು. ಇದು ಕಾನೂನುಬದ್ಧ. ಹಾಗೆ ಹೈಬ್ರಿಡ್ ವರ್ಕ್ ಅವಕಾಶ, ಮನೆಯಿಂದ ಕೆಲಸ ಮಾಡುವುದು ಅಥವಾ ವಾರಕ್ಕೆ ಕೆಲವು ದಿನ ಕಚೇರಿಗೆ ಹೋಗುವುದು ಈಗಿನ ಸಾಮಾನ್ಯ ಪದ್ಧತಿ. ಒಟ್ಟಾರೆಯಾಗಿ ಒಂದು ಕಂಪನಿ ಮನೆಯ ವಿಳಾಸದಲ್ಲಿದೆ ಎಂದಾಕ್ಷಣ ಅದು ಫೇಕ್ ಅಥವಾ ಅಕ್ರಮ ಎಂದು ಕರೆಯುವುದು ಸಾರಾರವರ ಅಜ್ಞಾನ ಎಂದು ತಜ್ಞರು ಹೇಳುತ್ತಿದ್ದಾರೆ. ಆದರೆ ಈ ವಿಷಯವು ಇಲ್ಲಿಗೆ ಮುಗಿಯೋದಿಲ್ಲ. ಈ ವಿಡಿಯೋವನ್ನೇ ದಾಳವಾಗಿ ಬಳಸಿಕೊಂಡ ಕೆಲವು ವ್ಯಕ್ತಿಗಳು ಭಾರತೀಯರ ವಿರುದ್ಧ ಜನಾಂಗೀಯ ನಿಂದನೆ ಮಾಡುತ್ತಿದ್ದಾರೆ. ಬ್ಲೇಕ್ ಕ್ಲೆಸ್ಟಸ್ ಎಂಬ ವ್ಯಕ್ತಿ ಮಾಡಿರುವ ಟ್ವೀಟ್ ಭಾರತೀಯರನ್ನ ಕೆರಳಿಸಿದೆ. ಅವರು ಭಾರತೀಯರ ಮನೆಗಳ ಮುಂದೆ ಇರುವ ಗಣೇಶನ ವಿಗ್ರಹಗಳನ್ನ ಡೆಮೋನಿಕ್ ಎಲಿಫೆಂಟ್ ಐಡಲ್ಸ್ ಅಂತ ಕರೆದಿದ್ದಾರೆ. ಅಂದ್ರೆ ರಾಕ್ಷಸನ ರೀತಿ ಕಾಣುವ ಆನೆಯ ವಿಗ್ರಹಗಳು ಅನ್ನೋ ಅರ್ಥ. ಅಷ್ಟೇ ಅಲ್ಲ, ನಾನು ರಾಜಕೀಯ ಪ್ರಚಾರಕ್ಕಾಗಿ ಹೋದಾಗ ಪ್ರತಿ ಬಾಗಿಲು ತಟ್ಟಿದಾಗಲೂ ಒಬ್ಬ ಭಾರತೀಯರೇ ಹೊರಬರುತ್ತಾರೆ, ಅವರಿಗೆ ಇಂಗ್ಲಿಷ್ ಕೂಡ ಸರಿಯಾಗಿ ಬರೋದಿಲ್ಲ ಎಂದು ಕುಹಕ ಮಾಡಿದ್ದರು. ಇದಕ್ಕೆ ಪ್ರತಿಕ್ರಿಯಿಸಿರುವ ಭಾರತೀಯ ಮೂಲದವರು ಇದು ಕೇವಲ ದ್ವೇಷ ಮತ್ತು ತಿಳುವಳಿಕೆಯ ಕೊರತೆಯ ಮಾತುಗಳು ಎಂದು ತಿರುಗೇಟು ಕೊಟ್ಟಿದ್ದಾರೆ.
ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿರುವ ಟೆಕ್ಸಾಸ್ನ ಅಟಾರ್ನಿ ಜನರಲ್ ಸ್ಥಾನಕ್ಕೆ ಸ್ಪರ್ಧಿಸುತ್ತಿರುವ ಅರೋನ್ ರಿಟ್ಜ್ ತಾನು ಅಧಿಕಾರಕ್ಕೆ ಬಂದರೆ ಟೆಕ್ಸಾಸ್ನ ನಗರಗಳು ಕೋಲ್ಕತ್ತಾ, ದೆಹಲಿ ಅಥವಾ ಹೈದರಾಬಾದ್ ಆಗದಂತೆ ತಡೆಯುತ್ತೇನೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಅಮೆರಿಕದಲ್ಲಿರುವ ಭಾರತೀಯ ಸಮುದಾಯದ ಮೇಲೆ ನಡೆಯುತ್ತಿರುವ ರಾಜಕೀಯ ದಾಳಿ ಎಂದೇ ವಿಶ್ಲೇಷಿಸಲಾಗುತ್ತಿದೆ. ಅಮೆರಿಕದ ಬೆಳವಣಿಗೆಗೆ ಭಾರತೀಯರ ಕೊಡುಗೆ ಅಪಾರ. ಆದರೆ ಇತ್ತೀಚಿನ ಈ ಘಟನೆಗಳು ಅಲ್ಲಿರುವ ಅನಿವಾಸಿ ಭಾರತೀಯರಿಗೆ ಒಂದು ಎಚ್ಚರಿಕೆ ಗಂಟೆಯಾಗಿದೆ. H-1B ನಿಯಮಗಳಲ್ಲಿನ ಸಣ್ಣ ಪುಟ್ಟ ತಾಂತ್ರಿಕ ಅಂಶಗಳನ್ನ ಇಟ್ಟುಕೊಂಡು ಇಡೀ ಭಾರತೀಯ ಸಮುದಾಯವನ್ನೇ ಅಪರಾಧಿಗಳಂತೆ ಚಿತ್ರಿಸುವುದು ಸರಿಯಲ್ಲ. ಸಾರಾರವರ ವಿಡಿಯೋದಲ್ಲಿ ಸತ್ಯಕ್ಕಿಂತ ಹೆಚ್ಚಾಗಿ ಭಾರತೀಯರ ವಿರೋಧಿ ಭಾವನೆ ಎದ್ದು ಕಾಣುತ್ತಿದೆ ಅನ್ನೋದು ಬಹಳಷ್ಟು ಜನರ ವಿಶ್ಲೇಷಣೆಯಾಗಿದೆ. ಇದರ ಬಗ್ಗೆ ನಿಮಗೆ ಏನ್ ಅನಿಸುತ್ತೆ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.